ದಕ್ಷಿಣ ಕರ್ನಾಟಕದಲ್ಲಿ ಇದಕ್ಕೆ ಬೋವಿ ಅಂತ ನಾವು ಕರಿತೀವಿ ನಮ್ಮನ್ನ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಕರೆಯೋದು ವಡ್ರು ಅಂತ ಕರೆಯೋದು. ಹೀಗಾಗಿ ಈಗ ನಿಗಮದ ಹೆಸರನ್ನ ಬೋವಿ ವಡ್ಡರ ನಿಗಮ ಅಂತ ಬದಲಾಯಿಸಬೇಕನ್ನುವಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಅನೇಕರು ಇದರ ದುರುಪಯೋಗ ತಗೋತಾ ಇದ್ದಾರೆ. ಬೀದರ್ದಲ್ಲಿ ನಮ್ಮ ನಾಯಕರು ಬಂದಿದ್ದಾರೆ ಕೆಲವರು, ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಬೋವಿ, BOVI Bhovi ಅಂತ ಬರ್ದಿರೋರಿಗೆ ವಡ್ಡ ಅಂತ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಅದಕ್ಕೆ ನಮ್ಮ ಹೆಸರಿನಲ್ಲಿ ಬೇರೆ ಜಾತಿಯವರು ಬಂದು ಸೇರ್ಕೊಂಡು ಅವರು OBC ವರ್ಗದಲ್ಲಿರೋರು ದಲಿತ ವರ್ಗಕ್ಕೆ ಬರುವಂತ ಪ್ರಯತ್ನ ಮಾಡಿ ನಮ್ಮ ಅವಕಾಶಗಳನ್ನ ವಂಚನೆ ಮಾಡ್ತಾ ಇದ್ದಾರೆ. ಅಂತವ್ರನ್ನ ತಡೆಯೋದಕ್ಕಾಗಿ ಒಂದು ನಿಯಮವನ್ನ ರೂಪಿಸಬೇಕು. ಅಷ್ಟೇ ಅಲ್ಲ, ನಿಗಮದ ಹೆಸರನ್ನ ವಡ್ಡರ್ ಬೋವಿ ನಿಗಮ ಅಂತ ಬದಲಾಯಿಸಬೇಕು ಅನ್ನುವಂತ ವಿನಂತಿನೂ ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತೇನೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಹಿಂದುಳಿದವರ ದಲಿತರ ಬಗ್ಗೆ ಹೆಚ್ಚು ಕಾಳಜಿ ಇರತಕ್ಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಹೀಗಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅನ್ನುವಂತ, ಸ್ಪಂದಿಸಿದ್ದಾರೆ, ಮತ್ತೆ ಸ್ಪಂದಿಸ್ತಾರೆ ಅನ್ನುವಂತ ಸಂಪೂರ್ಣ ವಿಶ್ವಾಸ ನನಗಿದೆ. ಆ ಹಿನ್ನೆಲೆಯಲ್ಲಿ ಇದೊಂದು ಧಾರ್ಮಿಕ ಕಾರ್ಯಕ್ರಮ ಆಗಿದ್ರು ಕೂಡ ರಾಜ್ಯದ ದೊರೆ ಇಲ್ಲಿ ಬಂದಾಗ ನಮ್ಮ ಅಳಲನ್ನು ಹೇಳ್ಕೊಳ್ಳೋದ್ರೆ ತಪ್ಪಾಗತ್ತೆ ಅನ್ನೋ ಕಾರಣಕ್ಕಾಗಿ ಪ್ರಾಸ್ತಾವಿಕ ಮಾತುಗಳಲ್ಲಿ ನಾನು ಇದನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹಾಗೇನೆ ನಮ್ಮ ಗುರುಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈಗ ಪುಷ್ಪಾರ್ಚನೆಯನ್ನ ಮಾಡೋದ್ರ ಮುಖಾಂತರ ದೀಕ್ಷಾ ರಜತ ಮಹೋತ್ಸವದ ಅವ್ರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.